ಬಾದಾಮಿ ತಾಲೂಕಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿ.ಕೆ.ಶೆಟ್ಟರ್ ಅವರಿಗೆ ಉತ್ತಮ ವೈದ್ಯಕೀಯ ಸೇವೆ ಪರಿಗಣಿಸಿ ಸನ್ಮಾನ ಮಾಡಿದ ಬಾದಾಮಿ ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿ. ಬಾದಾಮಿಯ ತಾಲೂಕಾ ಆಸ್ಪತ್ರೆಯಲ್ಲಿ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ಸಂಭ್ರಮಾಚರಣೆಯಂದು ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿ.ಕೆ.ಶೆಟ್ಟರ್ ನೇತೃತ್ವದಲ್ಲಿ ಬಾದಾಮಿ ತಾಲೂಕಾ ಆಸ್ಪತ್ರೆಯ ಸರ್ವ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಮುಖ್ಯ ವೈದ್ಯಾಧಿಕಾರಿ ವಿ.ಕೆ.ಶೆಟ್ಟರ್ ಧ್ವಜಾರೋಹಣ ನೆರವೇರಿಸಿದರು. ನಂತರ ಬಾದಾಮಿಯ ಎಪಿಎಂಸಿ ಆವರಣದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಬಾದಾಮಿ ತಾಲೂಕಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿ.ಕೆ.ಶೆಟ್ಟರ್ ಅವರಿಗೆ ಆಹ್ವಾನ ನೀಡಿದ ಬಾದಾಮಿ ಶಾಸಕರಾದ ಭೀಮಸೇನ್ ಚಿಮ್ಮನಕಟ್ಟಿಯವರು, ತಾಲೂಕಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿ.ಕೆ.ಶೆಟ್ಟರ್ ಅವರ ಬಾದಾಮಿ ತಾಲೂಕಾ ಮಟ್ಟದ ಹಲವಾರು ಹಳ್ಳಿಗಳು, ಹೋಬಳಿಗಳ ಮಟ್ಟದಲ್ಲಿ ಸಾರ್ವಜನಿಕರಿಗೆ ಆರೋಗ್ಯ ಇಲಾಖೆಯ ಹಲವಾರು ಕಾರ್ಯಕ್ರಮಗಳು ಹಾಗೂ ಅವುಗಳ ಉಪಯೋಗಗಳ ಬಗ್ಗೆ ತೆಗೆದುಕೊಂಡ ಉತ್ತಮ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಲ್ಲಿನ ಅವರ ವೈದ್ಯಕೀಯ ಕ್ಷೇತ್ರದ ಕಾರ್ಯವೈಖರಿಯನ್ನು ಗಮನಿಸಿ ಅವರಿಗೆ ತಾಲೂಕಾ ಉತ್ತಮ ಆಡಳಿತ ವೈದ್ಯರು ಎಂದು ಗುರುತಿಸಿ ಸನ್ಮಾನ ಮಾಡಿ ನೆನಪಿನ ಕಾಣಿಕೆ ನೀಡಿ ಶಾಲು ಹೊದಿಸಿ ಗೌರವಿಸಿ ವೇದಿಕೆಯಲ್ಲಿ ಪ್ರಶಂಸಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಾದಾಮಿ ಶಾಸಕರಾದ ಭೀಮಸೇನ್ ಚಿಮ್ಮನಕಟ್ಟಿ ಹಾಗೂ ಬಾದಾಮಿ ಎಪಿಎಂಸಿ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಬಾದಾಮಿ ಪುರಸಭೆ ಸದಸ್ಯರುಗಳು ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಾವು ಇವತ್ತೆಲ್ಲರೂ ಒಂದು ವಿಜೃಂಭಣೆಯಿಂದ ಇವತ್ತ ಒಂದು ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಆಚರಿಸಲು ಎಲ್ಲರೂ ಇಲ್ಲಿ ಸೇರಿದ್ದೇವೆ.
ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಈಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಮಾತಾಡಿದ್ದಾರೆ, ನಾನು ಹೇಳೋದೇನು ಬಹಳ ಇರಂಗಿಲ್ಲ. ಈಗ ನಾವು ಈ ದಿನ ಯಾಕೆ ನಾವು ಆಚರಿಸ್ಬೇಕಂದ್ರೆ, ಈಗ ನಮ್ಮ ಹಿರಿಯರು ಆದ ನಮ್ಮ ಆನ್ಸೆಸ್ಟರ್ಸ್ ಆದಂತ ಆ, ಭಗತ್ ಸಿಂಗ್ ಅವರೇ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರೇ, ಜವಾಹರ್ಲಾಲ್ ನೆಹರು ಅವರೇ, ಮಹಾತ್ಮ ಗಾಂಧಿ ಅವರೇ, ಇವರೆಲ್ಲರನ್ನು ನಾವು ನೆನೆಸ್ಬೇಕು ಈ ದಿವಸ. ಮಹಾತ್ಮ ಗಾಂಧಿ ಅವರು ಎಲ್ಲರೂ ಅವರ ತ್ಯಾಗ ಬಲಿದಾನದಿಂದ ನಾವು ಇವತ್ತ ಸ್ವತಂತ್ರ ಕಾಣಕತ್ತೀವಿ. ನಾವು ಎಷ್ಟು ಎರಡು ನೂರು ವರ್ಷ ಬ್ರಿಟಿಷರು ನಮಗೆ ಆಳಿದ್ರು. ಆ ಆಳ್ವಿಕೆಯಿಂದ ಆಮೇಲೆ ನಮ್ಗೆ ಎಷ್ಟು ಕಷ್ಟಪಟ್ಟರು ಅವ್ರು ಅನ್ನೋದು ಅವ್ರಿಗೆ ಗೊತ್ತು. ಎಷ್ಟು ಜೀವ ಹೋದು, ಎಷ್ಟು ಬಡದಾಡಿದ್ರು ಅವರು. ಈಗ ನಮ್ಗೆ ಯಾರಿಗೂ ಅದ್ರ ಎಷ್ಟೋ ಮಂದಿಗೆ ಅದ್ರ ಕದ್ರೆ ಇಲ್ಲ, ಎಲ್ಲರೂ ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ನಾವೆಲ್ಲರೂ ಆ, ಎಲ್ಲರೂ ತಮ್ಮ ತಮ್ಮ ಜೀವನದಾಗ ಅದ, ಎಲ್ಲರೂ ಮೊಬೈಲ್ದಾಗ ಅದ್ರ ಜೀವನ. ಜೀವನ ಎಲ್ಲ ಐತಪ್ಪ ಅಂದ್ರೆ ಸದ್ಯ ಮೊಬೈಲ್ದಾಗ ಅದ. ಈಗ ಈಗ ಜಗತ್ತು ನಮ್ಮ ಭಾರತ ದೇಶ ಎರಡು ಎಷ್ಟು ಈಗ ಒಂದು ಆ, ಎಪ್ಪತ್ತು ವರ್ಷದಿಂದ ಎಲ್ಲಿತ್ತು, ಈಗ ನಮ್ದು ಅಗ್ರಿಕಲ್ಚರ್ ಅಲ್ಲಿ ನೋಡ್ರಿ, ಈಗ ನಮ್ದು ವಿಮಾನಯಾನದಲ್ಲಿ ನೋಡ್ರಿ, ಯುದ್ಧ ಮಾಡುವುದಲ್ಲಿ ನೋಡ್ರಿ, ಪ್ರತಿಯೊಂದು ನಮ್ಮ ಸೈಂಟಿಸ್ಟ್, ನಮ್ಮ ಇಂಡಿಯಾದಾಗ ಇದ್ದಂತ ಸೈಂಟಿಸ್ಟ್ ಫಾರಿನ್ ಕಂಟ್ರಿನಾಗ ಅದ. ಸೊ ಈಗ ನಮ್ಮ ದೇಶದಾಗ ನಮ್ಗೆ ಏನ್ ಬೇಕು, ಯುದ್ಧ ಮಾಡಕ್ ನಾಳೆ ಯುದ್ಧ ಮಾಡಿದ್ರು ನಮ್ಮ ದೇಶ ರೆಡಿ ಅದ. ಈಗ ಮೊನ್ನೆ ನೋಡಿದ್ರಿ, ಇಂಡಾ ಪಾಕಿಸ್ತಾನ ಯುದ್ಧ ಆಯ್ತು. ಇಷ್ಟು ಎಲ್ಲ ನಮ್ಮಲ್ಲಿ ಆರ್ಟಿಲರಿ ಗನ್ಸು ಎಲ್ಲ ಲೇಟೆಸ್ಟ್ ಜೆಟ್ ಫೈಟರ್ಗಳು ಇದ್ದಂತ ಹೇಳಿ ನಮ್ಮ ಪಾಕಿಸ್ತಾನ ಹಿಂಸರಿ. ಹಿಂಗಾಗಿ ಅಷ್ಟು ದೇಶ ನಮ್ದು ಬಲಿಷ್ಠವಾಗಿದೆ. ಇದೆಲ್ಲ ಯಾರ ಕಾರಣ? ನಾವೆಲ್ಲರೂ ನಾವೆಲ್ಲರೂ ಕಷ್ಟಪಟ್ಟು ಮಾಡಿದ್ರೆ ಮಾತ್ರ ದೇಶ ಒಂದಾಗ್ತದ, ದೇಶ ಮುಂದುವರಿತೈತಿ. ನಾವೆಲ್ಲರೂ ಪ್ರತಿಯೊಬ್ಬರು ಒಂದ್ ಸ್ವಲ್ಪ ಸ್ವಲ್ಪ ನಾವು ಕಾಂಟ್ರಿಬ್ಯೂಷನ್ ಮಾಡಿದ್ರು ದೇಶ ಮುಂದೆ ಹೋಗ್ತದ. ಈಗ ನಾವು ದೇಶಕ್ಕೆ ನಾವು ಟ್ಯಾಕ್ಸ್ ಅಂದ್ರೂ ಕೊಡ್ತೀವಿ. ಆ ಟ್ಯಾಕ್ಸ್ ಏನೈತಿ ದೇಶ ಸುಧಾರಣೆ ಸೊ ನಾವು ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳಿ ಅವ್ರು ಬೇಜಾರು ಕೊಡಬಾರ್ದು. ಈಗ ಸರ್ಕಾರ ಏನ್ ಮಾಡ್ಯದ, ಜಿ ಎಸ್ ಟಿ ಮಾಡೈತಿ. ಆ ಜಿ ಎಸ್ ಟಿ ಏನಾಗ್ತದ, ಪ್ರತಿಯೊಬ್ಬರಿಗೂ ಟ್ಯಾಕ್ಸ್ ಕಟ್ತಾರೆ. ಇದರಿಂದ ನಮ್ಮ ದೇಶ ಡೆವಲಪ್ಮೆಂಟ್ ಆಗ್ತದ. ಈಗ ಹಂಗಾಗಿ ಪ್ರತಿಯೊಂದು ಏನೇ ಇರಲಿ, ನಮ್ದು ದೇಶ ಈಗ ಮುಂದೆ ಬಂದಿದೆ. ಆಮೇಲೆ ನಾವು ಯಾವಾಗಲೂ ನಾವು ದೇಶಕ್ಕೆ, ದೇಶ ನಮ್ಗೆ ಏನ್ ಕೊಟ್ಟದ ಅಂತ ನಾವು ಕೇಳುವಂಗಿಲ್ಲ, ನಾವು ದೇಶಕ್ಕೆ ಏನ್ ಮಾಡಕತ್ತೀವಿ ಅಂತ ಕೇಳ್ಬೇಕು. ಈಗ ಮಾತ್ ಮಾತಿಗೆ ಏನ್ ಹೇಳ್ತಾರೆ, ಏ ಅಲ್ಲಿ ಹಂಗಿಲ್ಲ, ಇದು ಹಿಂಗಿಲ್ಲ, ಅದು ಹಂಗಿತ್ತು, ಇದು ಹಿಂಗಿತ್ತು. ಎಷ್ಟೋ ಮಂದಿ ನೋಡ್ತೀವಿ ನಾವು. ಬಟ್ ಈಗ ನಾವು ಟ್ರೈನ್ ಹೋಗ್ತೀವಿ, ಬಸ್ ಹೋಗ್ತೀವಿ, ಮಂದಿ ಅಲ್ಲೇ ಶೇಂಗಾ ತಿಂತಾರ, ಅಲ್ಲೇ ಹೋಗಿರ್ತಾರ, ಅವ್ರು ಅಲ್ಲೇ ಪೈಖಾನೆ ಹೋಗ್ತಾರ, ನೀರ್ ಹಾಕ್ಬಾರಲ್ಲ. ಇವೆಲ್ಲ ನಾವು ಮಾಡ್ಬೇಕಾದಂತ ಕೆಲಸಗಳು ಇವು. ಎಲ್ಲಿ ಹೋದ್ರೆ ಈಗ ಎಲ್ಲೇ ಡ್ಯೂಟಿ ಬ್ಯಾಗ್ ಇರ್ತೀರಿ, ಎಲ್ಲೇ ಇರ್ತೀರಿ, ಲೈಟ್ ಫ್ಯಾನ್ ಚಾಲು ಇರ್ತಾವ, ಮನೆ ಹೋಗ್ತೀರಿ. ಇವೆಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳು ನಾವು ಅದನ್ನ ಕೇರ್ ತಗೊಂತ ಹೋದ್ವಿ ಅಂತಂದ್ರ ಈಗ ನಮ್ಮ ಪರಿಸರ ನಾವು ಸ್ವಚ್ಛ ಇಟ್ಕೋಬೇಕ. ಅಯ್ಯ ಬಿಡ, ಅವ್ರು ಮಾಡ್ಕೋತಾರ ಬಿಡ, ನಾವ್ಯಾಕೆ ನಮ್ ಕೆಲಸ ಅಲ್ಲ, ಹೊಂಟು ಬಿಟ್ವಿ ಅಲ್ಲ, ಈ ಈ ಅಟಿಟ್ಯೂಡ್ ಇರ್ಬಾರ್ದು. ಸೊ ಪ್ರತಿಯೊಬ್ಬರು ನಾವು ಅದನ್ನ ನಮ್ದು ಅಂತ ತಿಳ್ಕೊಂಡು ನಾವು ಮಾಡ್ಕೊಂತ ಹೋದ್ವಿ ಅಂದ್ರ ನಮ್ ದೇಶ ದೇವರು ಒಳ್ಳೇದ್ ಮಾಡ್ತಾರ, ನಮ್ ದೇಶನೂ ಒಳ್ಳೇದಾಗ್ತದ. ಈಗ ನಾವೆಲ್ಲರೂ ಇಷ್ಟು ಪಗಾರ ತಗೋತೀವಿ, ನಾನು ಅದನ್ನೇ ಹೇಳುದು, ಪದೇ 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 ಅದೇ ಹೇಳೋದು. ನೀವು ಒಂದ್ ಲಕ್ಷ ನಾವು ದೇಡ್ ಲಕ್ಷ ಪಗಾರ ತಗೊಂತೀರಂದ್ರ ಅಟ್ಲೀಸ್ಟ್ ಅದ್ರ ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅದ್ರ ಕೆಲಸ ಮಾಡೋಣ. ಇಲ್ಲಾಂದ್ರ ದೇವ್ರು ಮೆಚ್ಚಂಗಿಲ್ಲ, ಬನಶಂಕರಿ ದೇವನು ಮೆಚ್ಚಂಗಿಲ್ಲ. ಮತ್ತೆ ಯಾವ ಟೈಮ್ ಬರ್ತೈತಿ ಯಾವಾಗ ಕಳಿಸ್ಬಿಡ್ತಾರೆ. ಸೊ ಅದಕ್ಕ ನಾವೆಲ್ಲರೂ ಕಷ್ಟಪಟ್ಟು ಒಂದಾಗಿ ದುಡಿಯೋಣ ಹಾಗೂ ನಮ್ಮ ದೇಶಕ್ಕೆ ಹೆಮ್ಮೆ ತರೋಣ, ನಮ್ಮ ತಾಲೂಕು ಆಸ್ಪತ್ರೆಗೆ ಹೆಮ್ಮೆ ತರೋಣ, ನಮ್ಮ ಶಾಸಕರಾದಂತ ಬಿ ಬಿ ಚಿಮ್ಮನಕಟ್ಟಿ ಅವರಿಗೆ ಹೆಸರು ತರೋಣ ಅಂತ ಹೇಳಿ ನಾನು ಇವತ್ತಿನ ಮಾತು ಮುಗಿಸ್ತೀನಿ. ಜಬ್ ತಕ್ ಸೂರಜ್ ಚಾಂದ್ ರಹೆ, ಭಾರತ್ ತೇರಾ ನಾಮ್ ರಹೆ. ಜೈ ಹಿಂದ್.